ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಚಿಕನ್ ದೊನ್ನೆ ಬಿರಿಯಾನಿ ಮಾಡೋಣ ಅಂತ ನಿಮಗೆ ತೋರಿಸೋಣ ಅಂತ ರೆಸಿಪಿ ನೋಡಿ. ಈಗ ಫಸ್ಟ್ ನಾನು ಒಂದು ಬಾಣಲೆ ಇಟ್ಟು ಒಂದೆರಡು ಚಮಚಷ್ಟು ಎಣ್ಣೆ ಹಾಕಿದ್ದೇನೆ. ಈಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ, ಲವಂಗ, ಏಲಕ್ಕಿ ಮತ್ತು ಚಕ್ಕೆ ಹಾಕ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡೋಣ. ಬೆಳ್ಳುಳ್ಳಿ, ಈರುಳ್ಳಿ ಹಾಕೋಣ. ನಾನು ಒಂದು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಶುಂಠಿ ಬೆಳ್ಳುಳ್ಳಿ ಈ ಥರ ಫ್ರೈ ಆಗಬೇಕು. ಈಗ ನಾನು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿ, ಕಾಣ್ತಿದೆ ಅಲ್ವಾ? ಇದು ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಹಿಡಿಯಷ್ಟು ಪುದೀನ, ಅರ್ಧ ಕಟ್ಟು ಪಾಲಕ್ ಸೊಪ್ಪು, ಒಂದು ಹಿಡಿ ಕೊತ್ತಂಬರಿ, ಇದು ಚೆನ್ನಾಗಿ ಇದು ಈ ಥರ ಬಾಡಬೇಕು. ಬಾಡಿಂದ 2 ಕಟ್ ಮಾಡಿ ಟೊಮೆಟೊ, ಈ 2 ಟೊಮೆಟೊ ಹಾಕಿ ಇದನ್ನೊಂದು ಸ್ವಲ್ಪ ಬಾಡಿಸ್ಕೋಬೇಕು.
ನಾನು ಈಗ ಇದು ಪೆಪ್ಪರ್ ಪೌಡರು, ಇದು ಜೀರಾ ಪೌಡರ್, ಇದು ಗರಂ ಮಸಾಲ, ಇದು ಬಿರಿಯಾನಿ ಮಸಾಲ. ಇದನ್ನು ಒಂದು ಅರ್ಧ ಸ್ಪೂನು, ಇದು ಒಂದೊಂದು ಸ್ಪೂನ್ ತೊಗೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನೊಂದು ಸ್ವಲ್ಪ ಇದ್ರೊಳಗೆ ಫ್ರೈ ಮಾಡ್ಕೋಬೇಕು. ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ ಧನಿಯಾ ಪೌಡರ್. ಈಗ ಕುಕ್ಕರ್ ಬಿಸಿ ಆದ್ಮ್ಯಾಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಸಾಜೀರ, ಚಕ್ರ ಮೊಗ್ಗು, ಇದು ಮೊಗ್ಗು, ಇದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಈಗ ಅರ್ಧ ಈರುಳ್ಳಿ, ನಾನೀಗ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಚಿಕನ್ ಹಾಕೊಳ್ಳೋಣ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಈ ಥರ ಈಗ ಅರ್ಧ ಸ್ಪೂನ್ ಅರಿಶಿನ ಪುಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಆವಾಗಲೇ ನಾ ಏನೇನು ಹುರ್ಕೊಂಡಿದ್ನಲ್ಲ ಅದೆಲ್ಲ ಈ ಥರ ಮಿಕ್ಸಿ ಮಾಡ್ಕೊಂಬಂದಿದ್ದೆ. ಈಗ ಇದಕ್ಕೆ ಹಾಕ್ಬೋದು.
ನೋಡು
ಈಗಿನೆಲ್ಲ ಮಿಕ್ಸ್ ಮಾಡಬೇಕು ಈ ಥರ. ಇದು ಒಂದು ಚೆನ್ನಾಗಿ ಎಣ್ಣೆ ಬಿಡಬೇಕು. ಈಗ ಈ ಥರ ಬೆಂದಿದೆ. ಈ ಚಿಕನ್ ಮಸಾಲ ಹಾಕಿದ್ನಲ್ಲ ಅದೆಲ್ಲ ಈ ಥರ ಆಗಿದೆ. ಈಗ ನಾನು ಅರ್ಧ ಕೆಜಿ ಚಿಕನ್, ಅರ್ಧ ಕೆಜಿ ರೈಸ್ ತೊಗೊಂಡೀನಿ, ಜೀರಾ ರೈಸ್. ಈಗ ಇದಕ್ಕೆ ಹಾಕೊಳ್ಳೋಣ. ನಾನು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ ರೈಸ್.
ಈಗ ನಾನು 1 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. 1 ಗ್ಲಾಸಿಗೆ 2 ಗ್ಲಾಸ್ ನೀರು, ಹಾಗಾಗಿ ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಈಗ 2 ಗ್ಲಾಸ್ ನೀರು ಹಾಕೊಂಡಿದ್ದೆ. 2 ಗ್ಲಾಸ್ 4 ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇನ್ನು ಸ್ವಲ್ಪ ತುಪ್ಪ ಹಾಕಬೇಕು ಮೇಲೆ ಸ್ವಲ್ಪ ತುಪ್ಪ. ಈಗ 2 ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಈ ಥರ ಮಾಡಿ ಮೇಲೆ ಸ್ವಲ್ಪ ಪುದೀನ ಸ್ವಲ್ಪ ಕೊತ್ತಂಬರಿ ಹಾಕಿ ಈಗ ಕುಕ್ಕರ್ ಮುಚ್ಚಳನ ಮುಚ್ಚೋಣ. ಈಗ ಮುಚ್ಚೋಣ. 3 ಸಿಟಿ. ದೊನ್ನೆ ಬಿರಿಯಾನಿ ಟೇಸ್ಟ್ ಕೇಳೋಣ ಬನ್ನಿ ಹೇಗಾಗಿದೆ ಅಂತ. ಸಮಯ ಹೆಂಗೈತಿ?
ಸೂಪರ್ ಆಗಿದೆ ಅಮ್ಮ.
ರಕ್ಷು
ಸೂಪರ್ ಆಗಿದೆ ಅಮ್ಮ.